ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಕೈಮದ್ದನ್ನ ಯಾವ ಯಾವ ಉದ್ದೇಶಗಳಿಂದ ಹಾಕ್ತಾರೆ, ಮನುಷ್ಯನಲ್ಲಿ ಎಷ್ಟು ಹೊಟ್ಟೆ ಕಿಚ್ಚು ಇದೆ, ಯಾವ್ದಕ್ಕೋಸ್ಕರ ಹಾಕ್ತಾರೆ ಅಂತೇಳಿ ನೋಡೋಣ ಬನ್ನಿ. ನೋಡಿ, ಒಬ್ಬ ವ್ಯಕ್ತಿ ತನ್ನ ಜಮೀನನ್ನ ಕೊಂಡ್ಕೊಂಡು ಜಮೀನಲ್ಲಿ ಸುಮಾರು ರೀತಿಯಾಗಿರ್ತಕ್ಕಂಥ ಬೆಳೆಗಳನ್ನ ಬೆಳೆದು ಉದ್ಧಾರ ಹಾಕ್ತಾ ಇರ್ತಾನೆ, ಮನೆ ಮಂದಿನೆಲ್ಲ ಸಾಕ್ತಾ ಇರ್ತಾನೆ, ಚೆನ್ನಾಗೆಲ್ಲ ನೋಡ್ಕೊಳ್ತಾ ಇರ್ತಾನೆ. ನೋಡು, ಅವನ ಭೂಮಿನಲ್ಲಿ ಎಷ್ಟು ಬೆಳೆ ಬಂದು ಚೆನ್ನಾಗಿ ಮಾಡ್ಕೊತಾ ಇದ್ದಾನಲ್ಲ ಅಂತೇಳಿ ಹೊಟ್ಟೆ ಕಿಚ್ಚಿಂದನೂ ಕೈಮದ್ದು ಹಾಕುವಂಥ ಜನಗಳು ಇದ್ದಾರೆ. ಆದರೆ ಅವರು ಅವನ ಥರನೇ ಒಂದು ಎಫೆಕ್ಟ್ ಹಾಕಿ ದುಡಿಬೇಕು ಅಂತೇಳಿ ಅನ್ಸಲ್ಲ. ಮತ್ತು ಇನ್ನೊಬ್ಬ ವ್ಯಕ್ತಿ ಏನೋ ಸ್ವಂತ ಮನೆ ತಗೊಂಡಿರ್ತಾನೆ, ಅವ್ನು ಬಡವ ಆಗಿ ಏನೋ ಒಂದು ಕೆಲ್ಸಕ್ಕೆ ಸೇರಿಕೊಂಡು ದುಡ್ಡಿಗೆ ದುಡ್ಡು ಕೂಡಿಟ್ಕೊಂಡು ಚೆನ್ನಾಗಿ ಉದ್ಧಾರ ಆಗಬೇಕು ಅಂತೇಳಿ ಒಂದು ಶ್ರಮಪಟ್ಟು ಒಂದು ಮನೆಯನ್ನು ತಗೊಂಡಿದ್ರು ಕೂಡ ಸಂಬಂಧದಲ್ಲಾಗಿರ್ಬೋದು, ಹೊರಗಡೆ ಜನಗಳಾಗಿರ್ಬೋದು, ಹೊಟ್ಟೆ ಕಿಚ್ಚಿಂದ ಕೈಮದ್ದನ್ನು ಹಾಕುವಂಥವ್ರು ಇರ್ತಾರೆ. ಮತ್ತು ಇನ್ನೂ ಅಷ್ಟೇ ಸಂಬಂಧಗಳು ಕೆಲವೊಂದೊಂದು ಕಂಕಣ ಭಾಗ್ಯ ಕೂಡಿ ಬಂದಾಗ ಮದುವೆ ಮಾಡ್ಕೊಂಡಿರ್ತಾರೆ. ಈಗ ನೋಡು, ಆ ಹುಡುಗಿ ಕಂಕಣ ಬಗ್ಗೆ ಚೆನ್ನಾಗಿ ಕೂಡಿ ಬಂತು, ಆ ಹುಡ್ಗನ್ ಕಂಕಣ ಬಗ್ಗೆ ಚೆನ್ನಾಗಿ ಕೂಡಿ ಬಂತು, ಫಾರಿನಲ್ಲಿರೋ ಹುಡುಗ ಸಿಕ್ಬಿಟ್ಟ, ಸಖತ್ ದುಡ್ಡಿರೋನ್ ಸಿಕ್ಬಿಟ್ಟ, ಶ್ರೀಮಂತ ಸಿಕ್ಬಿಟ್ಟ ಅಂತ ಹೊಟ್ಟೆ ಕಿಚ್ಚಿಂದ ಹಾಕುವಂಥವ್ರು ಕೂಡ ಇರ್ತಾರೆ. ಮತ್ತು ಒಬ್ಬ ವಿದ್ಯಾರ್ಥಿ ಅವಳು ಶ್ರಮಪಟ್ಟು ಓದಿ ಚೆನ್ನಾಗಿ ಉದ್ಧಾರ ಆಗಿರ್ತಾಳೆ, ಡಿಸ್ಟಿಂಕ್ಷನ್ ತಗೊಂಡಿರ್ತಾಳೆ. ಆದರೆ ತನ್ನ ಮಗಳು ಯಾವುದೇ ಕಾರಣಕ್ಕೂ ಉದ್ಧಾರ ಆಗಿರೋದಿಲ್ಲ ಅಂತ ತಿಳ್ಕೊಳ್ಳಿ. ಆಗ ನನ್ನ ಮಗಳು ಉದ್ಧಾರ ಆಗಿಲ್ಲ, ಇವಳು ಉದ್ಧಾರ ಆಗ್ತಿದ್ದಾಳಲ್ಲ ಅಂತೇಳಿ ಹೊಟ್ಟೆ ಕಿಚ್ಚಿಂದನೂ ಕೂಡ ವಿದ್ಯಾರ್ಥಿಗೆ ಹಾಕುವಂಥ ಚಾನ್ಸಸ್ ಇರುತ್ತೆ. ಆದರೆ ಅವರು ತನ್ನ ಮಗಳು ವಿದ್ಯಾವಂತೆ ಅಲ್ಲ, ಆದರೆ ವಿದ್ಯಾವಂತೆಯನ್ನಾಗಿ ಇವಳ ಥರ ಮಾಡಬೇಕು ಅಂತೇಳಿ ಅವ್ರಿಗೆ ಯೋಚನೆ ಬರೋದಿಲ್ಲ. ಆದರೆ ಆ ವಿದ್ಯಾವಂತೆ ಇರ್ತಕ್ಕಂಥ ಹುಡುಗಿನ ಕೆಡಿಸ್ಬೇಕು, ಹಾಳು ಮಾಡಬೇಕು, ಹೆಂಗಾದರೂ ಮಾಡಿ ಅಂತೇಳಿ ಹಾಕುವಂಥವ್ರು ಇರ್ತಾರೆ. ಮತ್ತು ಇನ್ನೂ ಒಂದು ಪ್ರಕಾರ ನೋಡೋದಾದರೆ, ಯಾವುದಾದ್ರೂ ಹುಡುಗಿ ಅಥವಾ ಹುಡುಗ ತುಂಬ ಬ್ಯೂಟಿಫುಲ್ಲಾಗಿ ಹ್ಯಾಂಡ್ಸಮ್ ಆಗಿ ಏನಾದರೂ ಇದ್ದರು ಅಂದರೆ ಅವ್ರ ರೂಪನ ಹೇಗಾದರೂ ಮಾಡಿ ಹಾಳು ಮಾಡಬೇಕು, ಹೆಂಗಾದ್ರೂ ಸರಿ ಪ್ರಯತ್ನ ಪಡೋಣ ಅಂತೇಳಿ ಕೈಮದ್ದು ಹಾಕೋದು, ಜೊತೆಲಿ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋ ಅಂಥದ್ದು, ಈ ಥರದ್ದು ಒಂದು ಸಂದರ್ಭಗಳೆಲ್ಲ ಇದೆ. ಮತ್ತು ಅಷ್ಟೇ ಅಲ್ಲ, ಸಿಕ್ಕಾಬಟ್ಟೆ ಹೊಟ್ಟೆ ಕಿಚ್ಚು ಮಾಡ್ತಾ ಇರ್ತಾರೆ. ನೋಡು, ನನ್ನ ಮಕ್ಕಳು ಚೆನ್ನಾಗಿಲ್ಲ, ಅವಳ ಮಗಳು ಚೆನ್ನಾಗಿದ್ದಾಳೆ, ಎಷ್ಟು ಚೆನ್ನಾಗಿದ್ದಾಳೆ, ಸೌಂದರ್ಯವಾಗಿದ್ದಾಳೆ ಅಂತೇಳಿ ಹೊಟ್ಟೆ ಕಿಚ್ಚು ಮಾಡ್ತಾರೆ. ಆಟೋಮೆಟಿಕ್ಕಾಗಿ ಮನುಷ್ಯಂಗೆ ಹೊಟ್ಟೆ ಕಿಚ್ಚು ಅನ್ನೋದು ಬಂದೇ ಬರುತ್ತೆ. ಮತ್ತು ಇನ್ನೊಬ್ಬ ಬಡವ ಇರ್ತಾನೆ, ಅವನು ಉದ್ಧಾರ ಆಗಿ ದೊಡ್ಡ ಕಂಪ್ನಿಯಲ್ಲಿ ಕೆಲಸ ಮಾಡಿಕೊಂಡು ಫಾರಿನ್ ಟ್ರಿಪ್ ಅಂತೆ ಅಲ್ಲಂತೆ ಇಲ್ಲಂತೆ ಎಲ್ಲ ಹೋಗುವಂಥದ್ದು, ಮನೆ ಜನಗಳನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ಳೋ ಅಂಥದ್ದು, ಮನೆ ತಗೊಳ್ಳೋದು, ಕಾರ್ ತಗೊಳ್ಳೋದು, ದುಡ್ಡಿಗೆ ದುಡ್ಡು ಕೂಡಿಡೋದು, ಈ ಥರ ಎಲ್ಲ ಮಾಡೋ ಅಂಥ ವ್ಯಕ್ತಿನ ನೋಡಿದಾಗ ಇನ್ನೂ ಅವರೊಬ್ಬರು ನಮಗೆ ಆದರ್ಶವಾಗಿರ್ತಾರೆ, ಅವ್ರ ಥರ ಆಗಬೇಕು ಅಂತೇಳಿ ಮನಸ್ಸು ಬರೋದಿಲ್ಲ. ಆದರೆ ಅದನ್ನು ಹೇಗಾದರೂ ಮಾಡಿ ನಾವು ಕೆಡಿಸ್ಬೇಕು ಅಂತೇಳಿ ಕೆಲವರೆಲ್ಲ ಮನಸ್ಸು ಮಾಡ್ತಾರೆ. ಮತ್ತು ಇನ್ನೂ ಕೆಲವರು ಬಂಜೆಯರಿರ್ತಾರೆ. ನನ್ನ ಮಗಳು ಬಂಜೆ ಆಗಿದ್ದಾಳೆ, ಅವರಿಗೆ ಮಗು ಆಗ್ತಾ ಇದೆಯಲ್ಲ, ಹೆಂಗಾದರೂ ಮಾಡಿ ಅದನ್ನು ಹಾಳು ಮಾಡಬೇಕು ಅಂತ, ಅಥವಾ ಅವಳ ಮೇಲಿರೋ ಕೋಪಕ್ಕೋಸ್ಕರ ಅವ್ರು ಪ್ರೆಗ್ನೆಂಟ್ ಇದ್ದಾಗಲೇ ಆ ಮಗು ಯಾವುದೇ ಕಾರಣಕ್ಕೂ ಹುಟ್ಟಬಾರ್ದು, ಮಗುಂಗೂ ಈ ಸಮಸ್ಯೆ ಬರಬೇಕು ಅಂತ ಮದ್ದು ಹಾಕೋದು, ಬ್ಲ್ಯಾಕ್ ಮ್ಯಾಜಿಕ್ ಮಾಡೋದು, ಅಥವಾ ಶಾಪಗಳು ಹಾಕೋದು, ಕೆಟ್ಟ ದೃಷ್ಟಿ ಬಿಡೋ ಅಂಥದ್ದು ಹೀಗೂ ಕೂಡ ಮಾಡೋ ಅಂಥವ್ರು ಇರ್ತಾರೆ. ಈ ಹೊಟ್ಟೆ ಕಿಚ್ಚು ಅಂತ ಅನ್ನೋದು ಬರೀ ಅವರನ್ನ ಆರೋಗ್ಯ ಹಾಳು ಮಾಡೋದಲ್ದೇ ಈಗ ಎದುರುಗಡೆ ಇರ್ತಕ್ಕಂಥ ಪರ್ಸನ್ ಯಾರ ಮೇಲೆ ಹೊಟ್ಟೆ ಕಿಚ್ಚು ಮಾಡ್ತಿರ್ತಾರೋ ಅವ್ರಿಗೂ ಕೂಡ ತೊಂದರೆ ಕೊಡುವಂಥ ಚಾನ್ಸಸ್ ಇರುತ್ತೆ. ಮತ್ತು ಇನ್ನೂ ಕೆಲವು ಟೈಮಲ್ಲೆಲ್ಲ ಯಾರ ಜೊತೆನಾದರೂ ಜಗಳ ಆಡಿರ್ತಾರೆ ಅಂತ ತಿಳ್ಕೊಳ್ಳಿ. ಜಗಳ ಆಡಿದಾಗ, ಓಹೋ ನನ್ನ ಜೊತೆ ನೀನು ಜಗಳ ಆಡಿದೆಯಲ್ಲ, ಇದೇ ಇದೆ ನಿನಗೆ, ಮಾಡ್ತೀನಿ ನಿಲ್ಲು ಅಂತೇಳಿ ಕೆಟ್ಟ ಆಲೋಚನೆಯನ್ನೇ ಮಾಡ್ಕೊಳ್ತಾ ಇವ್ರಿಗೆ ಏನು ಮಾಡೋಣ, ಇವ್ರಿಗೆ ಹಾಗೆ ತೊಂದರೆ ಕೊಡಬೇಕು, ಹೀಗೆ ತೊಂದರೆ ಕೊಡಬೇಕು, ಏನು ತೊಂದರೆ ಕೊಟ್ಟರೆ ಅವಳಿಗೆ ಹೀಗಾಗುತ್ತೆ, ಅವನಿಗೆ ಹಿಂಗಾಗುತ್ತೆ ಅಂತೇಳಿ ಅದೇ ಥರ ಆಲೋಚನೆ ಮಾಡ್ಕೊಳ್ತಾ ಕೆಲವೊಂದು ಟೈಮಲ್ಲಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂತಹ ಕಣ್ಣಿಗೆ ಕಾಣದಂತಹ ಕೆಲವೊಂದು ಪ್ರಯೋಗ ಮಾಡುವಂತಹ ಮನುಷ್ಯನೂ ಕೂಡ ಇರ್ತಾರೆ. ಅದು ಈ ಸಮಾಜದಲ್ಲಿ ನಡೀತಾ ಇರುವಂಥದ್ದನ್ನು ನೋಡಬಹುದು, ಕೆಲವೊಬ್ಬರಿಗೆ ಅನುಭವ ಆಗಿರುವಂಥದ್ದನ್ನು ಕೂಡ ನೋಡಬಹುದು. ಮತ್ತು ಗಂಡ ಹೆಂಡತಿ ಯಾರಾದರೂ ಚೆನ್ನಾಗಿತ್ತು ಅಂದರೆ ಅವರಿಬ್ಬರು ಜಗಳ ಆಡ್ಕೊಂಡಿರ್ಬೇಕು ಅಂತ ಜಗಳ ಆಡೋಂಗು ಹಾಕ್ತಾರೆ. ಮತ್ತೇನೋ ಒಂದು ಕಷ್ಟಪಟ್ಟು ಉದ್ಧಾರ ಆಗಿ ಒಡವೆ ವಸ್ತ್ರ ವೈಡೂರ್ಯಗಳನ್ನೆಲ್ಲ ಮಾಡಿಸ್ಕೊಂತಿದ್ರು, ನೋಡು ಅವ್ರು ಒಡವೆ ಎಲ್ಲ ಮಾಡಿಸ್ಕೊಂಡಿದ್ದಾರೆ, ಅವ್ರು ಕಾರ್ ತೊಗೊಂಡಿದ್ದಾರೆ, ಹಾಗೆ ಹೀಗೆ ಅಂಥೇಳಿ ಸುಮಾರು ಹೊಟ್ಟೆ ಕಿಚ್ಚು ಮಾಡುವಂಥ ಜನಗಳನ್ನು ಕೂಡ ಇರ್ತಾರೆ. ಈ ಹೊಟ್ಟೆ ಕಿಚ್ಚು ಅಷ್ಟು ಸರ್ವನಾಶವನ್ನು ಮಾಡುತ್ತದೆ. ಯಾಕೆ ಅಂತ ಅಂದರೆ ಅವ್ರು ಹಾಳಾಗೋದಲ್ದೇ ಉದ್ಧಾರ ಆಗ್ತಿರೋರ್ನು ಹೆಂಗಾದರೂ ಹಾಳು ಮಾಡಬೇಕು ಅಂತೇಳಿ ಮನುಷ್ಯನ ಮನಸ್ಸಿನಲ್ಲಿ ಬಂದ್ಬಿಡುತ್ತೆ. ಅಥವಾ ತಮ್ಮ ಸಂಬಂಧಿಕರಲ್ಲೇ ಯಾರಾದರೂ ಚೆನ್ನಾಗಿ ಒಡವೆ ಮಾಡ್ಕೊಂಡು ಉದ್ಧಾರ ಆಗ್ತಿದ್ರೆ ಅವ್ರನ್ನ ನೋಡ್ಕೊಂಡು ಇವರು ಕಲಿಯೋದಿಲ್ಲ. ನಾವು ಉದ್ಧಾರ ಆಗಬೇಕು, ಅವ್ರ ಥರನೇ ಇಂಪ್ರೂವ್ಮೆಂಟ್ ಆಗಬೇಕು, ಅವರು ಹೆಂಗಾದರೂ ನಾವು ಶ್ರಮ ಪಡೋಣ ಅನ್ನೋ ಅಂಥದ್ದು ಮನುಷ್ಯನ ಮನಸ್ಸಿನಲ್ಲಿ ಬರೋದೇ ಇಲ್ಲ. ಮತ್ತಿನ್ನೂ ಒಂದು ಒಳ್ಳೆ ಫ್ಯಾಮಿಲಿನ ನೋಡ್ತಾರೆ, ಫ್ಯಾಮಿಲಿನಲ್ಲಿ ಸಖತ್ತು ಹೆಲ್ತಿ ಆಗಿರ್ತಾರೆ, ಹೊಂದಾಣಿಕೆ ಅಂತೂ ತುಂಬ ಚೆನ್ನಾಗಿತ್ತೆ, ಪ್ರೀತಿ ವಿಶ್ವಾಸದಿಂದ ಚೆನ್ನಾಗಿ ಬಾಳಿ ಬದುಕ್ತಾ ಇರ್ತಾರೆ. ಅಂಥವ್ರು ನೋಡಿದ್ರೂ ಕೂಡ ಕೆಲವು ಜನಗಳಿಗೆ ಸಹಿಸ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಮತ್ತು ಈ ಒಂದು ಅನಿಷ್ಟ ಪದ್ಧತಿ ಯಾರು ರೂಢಿ ಮಾಡ್ಕೊಂಡು ಬಂದಿದ್ದಾರೋ ಅವರು ಕೂಡ ಅಷ್ಟೇ, ಅವ್ರ ಫ್ಯಾಮಿಲಿ ಹೇಗೆ, ಮಕ್ಕಳಿದ್ದಾರಾ, ಅವ್ರು ಪ್ರೆಗ್ನೆಂಟ್ ಇದ್ದಾರಾ, ಓದ್ತಾ ಇದ್ದಾರಾ, ಅವ್ರ ಬಗ್ಗೆ ಏನು ಕೂಡ ತಿಳ್ಕೊಂಡಲೇ ತಾವು ಉದ್ಧಾರ ಆದರೆ ಸಾಕು, ಇದನ್ನು ಹಾಕಲೇಬೇಕು, ಇದೊಂದು ನಮ್ಮ ಪದ್ಧತಿ ಬಂದಿದೆ ಅಂತೇಳಿ ಪದ್ಧತಿ ಇದೆ ಅಂತಲೇ ಕೆಲವರೆಲ್ಲ ಆಟೋಮೆಟಿಕ್ಕಾಗಿ ಅವ್ರ ಸಂಬಂಧನೇ ಇಲ್ಲದೆ ಇದ್ರೂ, ಅವ್ರ ಮೇಲೆ ಯಾವ ಹೊಟ್ಟೆ ಕಿಚ್ಚು ಇಲ್ಲದೆ ಇದ್ರೂ ಕೂಡ, ಯಾವ ದ್ವೇಷ ಇಲ್ಲದೆ ಇದ್ರೂ ಕೂಡ ಹಾಕ್ತಾ ಹೋಗ್ತಾರೆ ಕೈಮದ್ದನ್ನು.
ನೋಡಿದ್ರಲ್ಲ, ಮನುಷ್ಯ ಯಾವ ಯಾವ ರೀತಿಯಾಗಿರ್ತಕ್ಕಂಥ ಹೊಟ್ಟೆ ಕಿಚ್ಚಿನಿಂದ ಕೈಮದ್ದನ್ನ ಹಾಕ್ತಾನೆ, ಇನ್ನೊಬ್ರಿಗೆ ಹೇಗೆಲ್ಲ ಸಮಸ್ಯೆ ಮಾಡ್ತಾನೆ ಅಂತೇಳಿ.
ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವಿಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಮತ್ತು ನಿಮ್ಗೆ ಯಾರಿಗಾದ್ರೂ ಏನಾದರೂ ಈ ವಿಷಯದ ಬಗ್ಗೆ ಪ್ರಶ್ನೆ ಕೇಳಬೇಕು ಅಂತ ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಉತ್ತರ ಕೊಡ್ತೀನಿ. ಅಥವಾ ವಿಡಿಯೋ ಮುಖಾಂತರವಾದ್ರೂ ನಾನು ಉತ್ತರ ಕೊಡ್ತೀನಿ. ಕೆಲವರೆಲ್ಲ ಫೋನ್ ಮಾಡಿ ಪ್ರಶ್ನೆಯನ್ನು ಕೇಳ್ತಾ ಇರ್ತೀರಾ, ಮತ್ತು ವಾಟ್ಸಪ್ ಮಾಡ್ತಾ ಇರ್ತೀರಾ. ಆದಷ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕಿದಷ್ಟು ಬೇರೆೊಬ್ರು ಕೂಡ ನೋಡ್ತಾರೆ, ಅವರ ಪ್ರಶ್ನೆನೂ ಕೂಡ ನಿಮ್ಮ ಪ್ರಶ್ನೆನೂ ಕೂಡ ಆಗಿರ್ಬೋದು. ಅದಕ್ಕೆ ನಾನು ಉತ್ತರವನ್ನು ನೀಡ್ತೀನಿ. ನಮಸ್ಕಾರ.